ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ದ್ವಾದಶ ಸ್ಕಂದದಲ್ಲಿ ಮಾರ್ಕಂಡೇಯನಿಗೆ ಪಾರ್ವತಿ ಪರಮೇಶ್ವರರು ಪ್ರತ್ಯಕ್ಷವಾದುದು ಎಂಬ 10ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಮಹರ್ಷಿಗಳೇ, ಹೀಗೆ ಮಾರ್ಕಂಡೇಯನು ಭಗವಂತನು ತನಗೆ ತೋರಿಸಿದ ಮಾಯಾ ಪ್ರಭಾವವನ್ನು ನೋಡಿ ವಿಸ್ಮಿತನಾಗಿ ಭಗವತ್ ಕಲ್ಪಿತವಾದ ಇಂತಹ ಮಾಯೆಯನ್ನು ದಾಟಬೇಕಾದರೆ ಅವನಲ್ಲದೆ ಬೇರೆ ಗತಿಯಿಲ್ಲವೆಂದು ನಿರ್ಧರಿಸಿ ಅವನನ್ನೇ ಮೊರೆಹೊಕ್ಕು ಹೀಗೆಂದು ಪ್ರಾರ್ಥಿಸುವನು. ಓ ಶ್ರೀಹರಿ, ಆಶ್ರಿತರಿಗೆ ಸಂಸಾರ ಭಯವನ್ನು ನೀಗಿಸತಕ್ಕ ನಿನ್ನ ಪಾದ ಮೂಲವನ್ನೇ ನಾನು ಮೊರೆಹೊಕ್ಕಿರುವೆನು. ಯಾವ ನಿನ್ನ ಮಾಯೆಯಿಂದ ಉಂಟಾದ ಅಜ್ಞಾನದಲ್ಲಿ ಸಿಕ್ಕಿ ವಿದ್ವಾಂಸರು ಮೋಹಗೊಳ್ಳುವರು, ಅಂತಹ ಮಾಯೆಯಿಂದ ನೀನು ನನ್ನನ್ನು ಉದ್ಧರಿಸಬೇಕು ಎಂದನು. ಹೀಗೆ ಮಾರ್ಕಂಡೇಯನು ನಿಶ್ಚಲ ಮನಸ್ಸಿನಿಂದ ಭಗವಂತನಲ್ಲಿ ಮೊರೆಹೊಕ್ಕು ಪ್ರಾರ್ಥಿಸುತ್ತಿರುವ ಸಮಯಕ್ಕೆ ಸರಿಯಾಗಿ ರುದ್ರನು ಪಾರ್ವತಿ ಸಮೇತನಾಗಿ ತನ್ನ ವಾಹನವಾದ ವೃಷಭವನ್ನೇರಿ ಪ್ರಮಥ ಗಣಗಳೊಡನೆ ಆಕಾಶದಲ್ಲಿ ಬರುತ್ತಿದ್ದನು. ಆಗ ಪಾರ್ವತೀ ದೇವಿಯು ಸಮಾಧಿನಿಷ್ಠನಾಗಿದ್ದ ಆ ಬ್ರಾಹ್ಮಣನನ್ನು ಕಂಡು ತನ್ನ ಪತಿಯನ್ನು ಕುರಿತು ಹೀಗೆಂದು ಹೇಳುವಳು. ಓ ನಾಥ, ಇದು ಈ ಮಹರ್ಷಿಯನ್ನು ನೋಡಿದೆಯಾ? ಬಿರುಗಾಳಿಯು ನಿಂತ ಮೇಲೆ ನಿಶ್ಚಲವಾದ ಮಹಾಸಮುದ್ರದಂತೆ ಈ ಮುನಿಯು ನಿಶ್ಚಲವಾದ ದೇಹೇಂದ್ರಿಯಗಳು ಮನಸ್ಸು ಉಳ್ಳವನಾಗಿ ಸಮಾಧಿಯಲ್ಲಿ ಇರುವನು ನೋಡು. ನಾವು ಮುಂದೆ ಹೋಗಿ ಇವನನ್ನು ನೋಡಿ ಬರುವೆವು. ಬಾ, ನೀನು ಸಿದ್ಧಿಪ್ರದನಲ್ಲವೇ? ಇವನ ತಪಸ್ಸಿನ ಫಲವನ್ನು ಅನುಗ್ರಹಿಸು ಎಂದಳು. ಅದಕ್ಕ ರುದ್ರನು, ದೇವಿ, ಈ ಮಹರ್ಷಿಯು ನಮ್ಮಿಂದ ಯಾವ ಕೋರಿಕೆಯನ್ನು ಬಯಸುವ ಹಾಗಿಲ್ಲ. ಅಷ್ಟೇಕೆ ಈಗ ಅವನು ಮೋಕ್ಷವನ್ನು ಅಪೇಕ್ಷಿಸಲಾರನು. ಏಕೆಂದರೆ ಈತನು ಪರಮ ಪುರುಷನಾದ ಶ್ರೀಮನ್ನಾರಾಯಣನಲ್ಲಿ ಅನನ್ಯ ಪ್ರಯೋಜನವಾದ ಭಕ್ತಿಯನ್ನು ಹಿಡಿದಿರುವನು. ಇಂಥವರು ಬೇರೆ ಯಾರಿಂದಲೂ ಏನನ್ನು ಕೋರುವ ಹಾಗಿಲ್ಲ. ಹಾಗಿದ್ದರೂ ನಾವು ಮುಂದೆ ಹೋಗಿ ಆ ಮಹಾತ್ಮನನ್ನು ಮಾತಾಡಿಸಿ ಬರುವೆವು. ಇಂತಹ ಸಾಧುಗಳ ಸಮಾಗಮವು ನಮಗೂ ಪರಮಲಾಭವು ಎಂದನು. ಹೀಗೆಂದು ಹೇಳಿ ಸತ್ಪುರುಷರೆಲ್ಲರಿಗೂ ಉತ್ತಮ ಗತಿಯಾಗಿಯೂ ಸರ್ವವಿದ್ಯೆಗಳಿಗೂ ಅಧಿಪತಿಯಾಗಿಯೂ ಸಮಸ್ತ ದೇಹಿಗಳಿಗೂ ಪ್ರಭುವಾಗಿಯೂ ಇರುವ ರುದ್ರನು ಆ ಮಹರ್ಷಿಯ ಬಳಿಗೆ ಬಂದನು. ಸಕಲ ಜೀವೇಶ್ವರರಾಗಿ ವಿಶ್ವಾತ್ಮಕರೆನಿಸಿದ ಉಮಾಮಹೇಶ್ವರರಿಬ್ಬರು ತನ್ನ ಮುಂದೆ ನಿಂತಿದ್ದರು. ಇತರ ಪ್ರಪಂಚವನ್ನಾಗಲಿ ಕೊನೆಗೆ ತನ್ನನ್ನೇ ಆಗಲಿ ತಿಳಿಯದ ಹಾಗೆ ಅಂತಃಕರಣವನ್ನು ನಿರೋಧಿಸಿ ಸಮಾಧಿ ನಿಷ್ಠೆಯಿಂದಿದ್ದ ಆ ಮುನಿಗೆ ಅದು ತಿಳಿಯದೆ ಹೋಯಿತು.
ಆಗ ರುದ್ರನು ವಾಯುವು ರಂಧ್ರಗಳಲ್ಲಿ ಪ್ರವೇಶಿಸುವಂತೆ ಯೋಗ ಮಾಯೆಯಿಂದ ಅವನ ಹೃದಯ ರಂಧ್ರದಲ್ಲಿ ತಾನಾಗಿಯೇ ಪ್ರವೇಶಿಸಿದನು. ಆಗ ಆ ಮಹರ್ಷಿಯ ಮನಸ್ಸಿನೊಳಗೆ ಮಿಂಚು ಹೊಡೆದಂತಾಗಿ ಅವನು ಕಣ್ಣು ಮುಚ್ಚಿದ್ದ ಹಾಗೆಯೇ ಒಂದಾನೊಂದು ದಿವ್ಯ ರೂಪವು ತೋರಿತು. ಆ ದಿವ್ಯಾಕೃತಿಗೆ ಮಿಂಚಿನಂತೆ ಹೊಂಬಣ್ಣವಾದ ಜಡೆ, 3 ಕಣ್ಣುಗಳು, 10 ತೋಳುಗಳು, ಉನ್ನತವಾದ ಮೈ, ಆಗಲೇ ಉದಿಸುತ್ತಿರುವ ಸೂರ್ಯನಂತೆ ತೇಜಸ್ಸು, ಬೆನ್ನ ಮೇಲೆ ಹುಲಿದೊಗಲು, ದಶಭುಜಗಳಲ್ಲಿಯೂ ಶೂಲ, ಧನಸ್ಸು, ಬಾಣ, ಕತ್ತಿ, ಗುರಾಣಿ, ಅಕ್ಷಮಾಲೆ, ಡಮರು, ಕಪಾಲ, ಗಂಡುಗೊಡಲಿ ಮುಂತಾದ ಉಪಕರಣಗಳು. ಇಂತಹ ದಿವ್ಯ ರೂಪದಿಂದೊಪ್ಪುವ ಪರಮಶಿವನನ್ನು ಕಂಡು ಆ ಮಹರ್ಷಿಯು ತನ್ನ ಮನಸ್ಸಿನಲ್ಲಿ ಇದೇನು, ಎಲ್ಲಿಂದ ಬಂದಿತು ಎಂದು ವಿಸ್ಮಿತನಾಗಿ ತನ್ನ ಸಮಾಧಿಯನ್ನು ನಿಲ್ಲಿಸಿ ಕಣ್ಣು ತೆರೆದು ನೋಡಿದಾಗ ತನ್ನ ಮುಂದೆ ಪಾರ್ವತಿ ಸಮೇತನಾದ ರುದ್ರನು ಪ್ರಮಥ ಗಣಗಳೊಡನೆ ನಿಂತಿದ್ದುದನ್ನು ಕಂಡನು. ತ್ರೈಲೋಕ್ಯ ಗುರುವಾದ ಆ ರುದ್ರನನ್ನು ಕಂಡೊಡನೆ ತಲೆ ಬಗ್ಗಿ ನಮಸ್ಕರಿಸಿ ಆ ಪಾರ್ವತಿ ಪರಮೇಶ್ವರರಿಗೂ ಪ್ರಮಥ ಗಣಗಳಿಗೂ ಸ್ವಾಗತಪೂರ್ವಕವಾಗಿ ಆಸನ, ಅರ್ಘ್ಯ, ಪಾದ್ಯ, ಆಚಮನೀಯ, ಗಂಧ, ಪುಷ್ಪ, ಧೂಪ, ದೀಪಾದಿ ಸಮಸ್ತ ಉಪಚಾರಗಳನ್ನು ಸಮರ್ಪಿಸಿ ಯಥಾವಿಧಿಯಾಗಿ ಪೂಜಿಸಿದನು. ಆಮೇಲೆ ಆ ರುದ್ರನ ಮುಂದೆ ಕೈಮುಗಿದು ನಿಂತು ಹೀಗೆಂದು ವಿಜ್ಞಾಪಿಸುವನು: ಓ ವಿಭು ಈಶ್ವರ, ಆತ್ಮಾನಂದದಿಂದಲೇ ಪೂರ್ಣ ಕಾಮನಾದ ನಿನ್ನನ್ನು ನಾನು ಯಾವ ವಿಧದಿಂದ ಸಂತೋಷಪಡಿಸಬಲ್ಲೆನು? ಈ ಸಮಸ್ತ ಜಗತ್ತು ನಿನ್ನಿಂದಲೇ ಸಂತೋಷವನ್ನು ಪಡೆಯಬೇಕಾಗಿರುವಾಗ ಅಂತಹ ನಿನಗೆ ನಾನು ಯಾವ ವಿಧದಿಂದ ಸಂತೋಷಗೊಳಿಸಲಿ? ಆದುದರಿಂದ ಈ ನನ್ನ ಅಂಜಲಿಯೊಂದರಿಂದಲೇ ನೀನು ಸಂತೋಷ ಪಡಬೇಕು. ಸಮಸ್ತ ಲೋಕಕ್ಕೂ ಮಂಗಳಕರನಾಗಿ ಹಸಿವು, ಬಾಯಾರಿಕೆ ಮೊದಲಾದ ಷಡೂರ್ಮಿಗಳನ್ನು ಜಯಿಸಿ ಶಾಂತನಾಗಿ ಆಶ್ರಿತರಿಗೆ ಉತ್ತಮ ಸುಖಪ್ರದನಾಗಿ ಶುದ್ಧ ಸತ್ವಮೂರ್ತಿಯಾದ ಮಹಾವಿಷ್ಣು ಸ್ವರೂಪದಿಂದಲೂ ರಜಸ್ತಮೋ ಗುಣ ಪ್ರಧಾನರಾದ ಬ್ರಹ್ಮ ರುದ್ರ ರೂಪದಿಂದಲೂ ತೋರತಕ್ಕವನಾಗಿರುವ ನಿನಗೆ ನಮಸ್ಕಾರವು ಎಂದನು. ಈ ಸ್ತುತಿ ವಾಕ್ಯಗಳಿಗೆ ರುದ್ರನು ಸಂತೋಷಗೊಂಡು ಪ್ರಸನ್ನನಾಗಿ ಮಂದಹಾಸದೊಡನೆ ಆ ಮಹರ್ಷಿಯನ್ನು ಕುರಿತು ಹೀಗೆಂದು ಹೇಳುವನು: ಓ ಮಹರ್ಷಿ, ನಾವು ಮೂವರು ಅಂದರೆ ತ್ರಿಮೂರ್ತಿಗಳು ವರಪ್ರದರಾದ ದೇವತೆಗಳಲ್ಲಿ ಮೇಲೆನಿಸಿರುವೆವು. ನಮ್ಮ ದರ್ಶನವು ವಿಫಲವಾಗತಕ್ಕುದಲ್ಲ. ಈ ನಮ್ಮ ದರ್ಶನದಿಂದ ಮನುಷ್ಯನು ಮುಕ್ತಿಯನ್ನು ಪಡೆಯಬಹುದು. ನಿನಗೆ ಬೇಕಾದ ವರವನ್ನು ಕೇಳು, ಕೊಡುವೆನು. ಓ ಬ್ರಾಹ್ಮಣೋತ್ತಮ, ನಿನ್ನಂತೆ ಸಾಧುಗಳಾಗಿಯೂ ಶಾಂತರಾಗಿಯೂ ವಿಷಯಾಸಕ್ತಿ ರಹಿತರಾಗಿಯೂ ಭೂತ ದಯೆಯುಳ್ಳವರಾಗಿಯೂ ಭಗವಂತನಾದ ಶ್ರೀಹರಿಗೆ ಏಕಾಂತ ಭಕ್ತರಾಗಿಯೂ ತ್ರಿಮೂರ್ತಿಗಳಾದ ನಮ್ಮಲ್ಲಿ ತಾರತಮ್ಯ ಬುದ್ಧಿಯನ್ನಿಡದೆ ಆ ಭಗವಂತನ ವಿಭೂತಿಯೆಂದೇ ಭಾವಿಸಿ ಪೂಜಿಸತಕ್ಕವರಾಗಿಯೂ ಸಮಸ್ತ ಲೋಕವನ್ನು ಆ ಭಗವದ್ ರೂಪದಿಂದಲೇ ಭಾವಿಸಿ ಸಮದೃಷ್ಟಿಯುಳ್ಳವರಾಗಿಯೂ ಇರುವ ಬ್ರಾಹ್ಮಣರನ್ನು ಲೋಕಪಾಲರೊಡಗೂಡಿದ ಸಮಸ್ತ ಲೋಕವು ಪೂಜಿಸುವವು.
ಅವರಿವರೆಂಬುದೇಕೆ? ತ್ರಿಮೂರ್ತಿಗಳಾದ ನಾವು ಕೂಡ ಅಂತಹ ಬ್ರಾಹ್ಮಣರಿಗೆ ವಂದಿಸಿ ಅರ್ಚಿಸಿ ಉಪಾಸಿಸುವೆವು. ಏಕೆಂದರೆ ಆ ಬ್ರಾಹ್ಮಣರು ತಮ್ಮನ್ನಾಗಲಿ ಇತರ ಭೂತಗಳನ್ನಾಗಲಿ ಆ ಅಚ್ಯುತನಿಗಿಂತಲೂ ಬೇರೆಯಾಗಿ ಭಾವಿಸರು. ಸಮಸ್ತ ಪ್ರಪಂಚವು ಆ ಶ್ರೀಹರಿಗೆ ಶರೀರಭೂತವಾಗಿ ಅವನಿಗೆ ಪರತಂತ್ರವಾಗಿಯೇ ಇರುವುದನ್ನು ತಿಳಿದು ಎಲ್ಲವನ್ನೂ ಆ ವಿಷ್ಣು ಸ್ವರೂಪದಿಂದಲೇ ಭಾವಿಸುವರು. ಆದುದರಿಂದ ಇಂತಹ ಮಹಾತ್ಮರನ್ನು ನಾವು ಕೂಡ ಎಷ್ಟೋ ಗೌರವಿಸಿ ಪೂಜಿಸುವೆವು. ಜಲಮಯವಾದ ತೀರ್ಥಗಳು, ಕಲ್ಲು ಮಣ್ಣಿನ ದೇವತಾ ಪ್ರತಿಮೆಗಳು, ಸ್ನಾನ ಪಾನಾದಿಗಳಿಂದಲೂ ಷೋಡಶೋಪಚಾರ ಪೂಜೆಗಳಿಂದಲೂ ಜನರನ್ನು ಪವಿತ್ರೀಕರಿಸಬಲ್ಲುವೇ ಹೊರತು ದರ್ಶನ ಮಾತ್ರದಿಂದ ಪಾವನ ಮಾಡಲಾರವು. ನಿಮ್ಮಂತಹ ಸಾಧುಗಳ ದರ್ಶನ ಮಾತ್ರವೇ ಮನುಷ್ಯರನ್ನು ಪಾವನ ಮಾಡುವವು. ಓ ಮಹರ್ಷಿ, ವೇದಮಯಗಳಾದ ನಮ್ಮ ರೂಪವನ್ನು ಸಮಾಧಿಯಿಂದಲೂ ತಪಸ್ಸಿನಿಂದಲೂ ಸಂಯಮದಿಂದಲೂ ಯಾರು ಹೃದಯದಲ್ಲಿ ಧರಿಸಿರುವರೋ ಅಂತಹ ಬ್ರಾಹ್ಮಣರಿಗೆ ನಾವು ನಮಸ್ಕರಿಸುವೆವು. ಅಂತಹ ಮಹಾತ್ಮರನ್ನು ಕಣ್ಣಿಂದ ನೋಡಿದರು, ಅವರ ಚರಿತ್ರೆಯನ್ನು ಕಿವಿಯಿಂದ ಕೇಳಿದರು, ಮಹಾಪಾತಕಿಗಳಾದ ಶೂದ್ರಾದಿಗಳು ಕೂಡ ಶುದ್ಧಿ ಹೊಂದುವರು. ಹೀಗಿರುವಾಗ ನಿಮ್ಮಂಥವರೊಡನೆ ಪ್ರತ್ಯಕ್ಷ ಸಂಭಾಷಣವು ಲಭಿಸಿದ ಮೇಲೆ ಹೇಳಬೇಕಾದುದೇನು ಎಂದನು. ಹೀಗೆ ರುದ್ರನು ಸಜ್ಜನ ಸೇವೆ ಎಂಬ ಧರ್ಮ ರಹಸ್ಯವನ್ನು ಕುರಿತು ಹೇಳಿದ ಆ ವಾಕ್ಯವು ಮಾರ್ಕಂಡೇಯನಿಗೆ ಕರ್ಣಾಮೃತ ಪ್ರಾಯವಾಯಿತು. ಎಷ್ಟೆಷ್ಟು ಕೇಳುತ್ತಿದ್ದರೂ ತೃಪ್ತಿ ಇಲ್ಲದಂತಿದ್ದನು. ಆ ಮಹರ್ಷಿಯು ಇದಕ್ಕೆ ಹಿಂದೆ ತಾನು ಪ್ರತ್ಯಕ್ಷವಾಗಿ ನೋಡಿ ಬಂದ ಭಗವಂತನ ಆಶ್ಚರ್ಯ ಶಕ್ತಿಗೆ ಮೋಹಿತನಾಗಿ ಏನೊಂದು ತೋರದೆ ಚಿಂತೆಯಿಂದ ಬಳಲಿ ಕೃಶನಾಗಿದ್ದನು. ರುದ್ರನ ವಾಕ್ಯಾಮೃತಗಳು ಕಿವಿಗೆ ಬಿದ್ದೊಡನೆ ಅವನ ಆಯಾಸವೆಲ್ಲವೂ ಪರಿಹೃತವಾಯಿತು. ಶಾಂತ ಚಿತ್ತನಾಗಿ ತನ್ನಲ್ಲಿ ತಾನು ಹೀಗೆಂದು ಯೋಚಿಸುವನು, ಆಹಾ, ಏನಿದು, ಇವರು ಲೋಕೇಶ್ವರರೆನಿಸಿಕೊಂಡಿದ್ದರೂ ತಮಗಿಂತಲೂ ನಿಕೃಷ್ಟವಾಗಿ ತಮ್ಮ ನಿಯಮಕ್ಕೊಳಪಟ್ಟ ಭೂತಗಳಿಗೆ ಹೀಗೆ ನಮಸ್ಕರಿಸುತ್ತಿರುವರಲ್ಲ. ಭಗವಂತನ ಚರಿತ್ರೆಯು ನಮ್ಮಂತಹ ಶರೀರಿಗಳಿಗೆ ಹೀಗೆಂದು ತಿಳಿಯಲು ಎಷ್ಟು ಮಾತ್ರವೂ ಸಾಧ್ಯವಲ್ಲ. ತಮ್ಮ ನಿಯಮಕ್ಕೊಳಪಟ್ಟವರಿಗೆ ತಾವು ಸೇವಕರಂತೆ ನಮಸ್ಕರಿಸುವರು, ತಮ್ಮನ್ನು ಸ್ತುತಿಸಬೇಕಾದ ಭಕ್ತರನ್ನು ತಾವು ಸ್ತುತಿಸುವರು. ಇವೆಲ್ಲವೂ ಅವರ ಲೀಲಾ ಕಾರ್ಯಗಳು. ಆದರೆ ಇದೇನು ಅವರಲ್ಲಿ ಒಂದು ವಿಶೇಷವಲ್ಲ. ಲೋಕಕ್ಕೆ ಧರ್ಮ ಮಾರ್ಗವನ್ನು ತಿಳಿಸುವುದಕ್ಕಾಗಿ ಒಂದೊಂದು ಸಮಯದಲ್ಲಿ ತಾವಾಗಿ ಅದನ್ನು ನಡೆಸುವರು, ಮತ್ತೊಮ್ಮೆ ಅನುಮೋದಿಸುವರು, ಇತರರು ಮಾಡಿದ ಧರ್ಮ ಕಾರ್ಯಗಳನ್ನು ಶ್ಲಾಘಿಸುವರು. ಹೀಗೆ ಮಾಡಿದ ಮಾತ್ರಕ್ಕೆ ಅವರ ಪ್ರಭಾವಕ್ಕೇನು ಕೊರತೆಯಿಲ್ಲ. ಹೇಗೆಂದರೆ, ಪ್ರಸಿದ್ಧನಾದ ಐಂದ್ರಜಾಲಿಕನೊಬ್ಬನು ಕಣ್ಣು ಕಟ್ಟು ಮಾಯೆಗಳಿಂದ ಜನರನ್ನು ಮರಳು ಮಾಡಿದರೆ ಅದರಿಂದ ಅವನ ಸಾಮರ್ಥ್ಯವು ಚೆನ್ನಾಗಿ ಹೊರಪಡುವುದೇ ಹೊರತು ಅದು ಅವನಿಗೆ ಮೋಸಗಾರನೆಂಬ ಅಪಪ್ರಥೆಯನ್ನು ತರಲಾರದಷ್ಟೇ.
ಹಾಗೆಯೇ ಭಗವಂತನ ಈ ಮಾಯಾ ವ್ಯಾಪಾರಗಳಿಂದ ಅವನ ಆಶ್ಚರ್ಯ ಶಕ್ತಿಯು ಲೋಕಕ್ಕೆ ತೋರ್ಪಡುವುದೇ ಹೊರತು ಬೇರೆಯಲ್ಲ. ಆ ಭಗವಂತನು ತನ್ನ ಸಂಕಲ್ಪ ಮಾತ್ರದಿಂದಲೇ ಈ ಜಗತ್ತನ್ನು ಸೃಷ್ಟಿಸಿ ತಾನು ಅವುಗಳಲ್ಲಿ ಅಂತರ್ಯಾಮಿಯಾಗಿ ನೆಲೆಗೊಂಡು ಆಯಾ ಜೀವನಲ್ಲಿ ಸತ್ವಾದಿ ಗುಣಗಳಿಗೆ ಅನುಸಾರವಾಗಿ ನಡೆಯತಕ್ಕ ಕಾರ್ಯಗಳಿಗೆ ತಾನೇ ಕರ್ತನಂತೆ ತೋರುವುದೊಂದೇ ಹೊರತು ಆ ಕರ್ತೃತ್ವಕ್ಕೆ ತಾನು ಭಾಗಿಯಾಗಲಾರನು. ಕನಸನ್ನು ಕಾಣುವವನು ಆ ಕನಸಿನಂತೆ ಕಾಣುವ ವ್ಯಾಪಾರಗಳನ್ನು ತಾನು ನಡೆಸದಿದ್ದರೂ ಅವುಗಳನ್ನು ತಾನೇ ನಡೆಸುವಂತೆ ತಿಳಿಯುವನಲ್ಲವೇ? ಪರಮಾತ್ಮನ ವಿಷಯದಲ್ಲಿ ಕರ್ತೃತ್ವ ಭ್ರಾಂತಿಯು ಈ ವಿಧವಾದುದೇ. ಹೀಗೆ ಮಹಾತ್ಮನಾಗಿಯೂ ಸತ್ವ ರಜಸ್ತಮೋ ಗುಣಗಳಿಗೆ ನಿಯಾಮಕನಾಗಿಯೂ ಕೇವಲನಾಗಿಯೂ ಅದ್ವಿತೀಯನಾಗಿಯೂ ಲೋಕಗುರುವಾಗಿಯೂ ಬ್ರಹ್ಮಮೂರ್ತಿಯಾಗಿಯೂ ಇರುವ ಭಗವಂತನಿಗೆ ನಮಸ್ಕಾರವು. ಓ ಮಹಾತ್ಮ, ಮನುಷ್ಯನು ತನ್ನ ಕರ್ಮಗಳಿಂದ ಮುಕ್ತನಾಗಿ ಸ್ಥಿರವಾಗಿಯೂ ಕೊನೆಯದಾಗಿಯೂ ಇರುವ ಉತ್ತಮ ಪುರುಷಾರ್ಥವನ್ನು ಅಂದರೆ ಮೋಕ್ಷವನ್ನು ಹೊರತು ವರಪ್ರದನಾದ ನಿನ್ನಿಂದ ಬೇರೆ ಯಾವ ವರವನ್ನು ಪ್ರಾರ್ಥಿಸಬಹುದು? ಬೇರೆ ಯಾವುದೂ ಇಲ್ಲ. ಹಾಗಿದ್ದರೂ ನಾನು ನಿನ್ನಲ್ಲಿ ಇದೊಂದು ವರವನ್ನು ಕೇಳಿಕೊಳ್ಳುವೆನು. ಭಗವಂತನಾದ ಶ್ರೀಹರಿಯಲ್ಲಿಯೂ ಹರಿಭಕ್ತರಲ್ಲಿಯೂ ನಿನ್ನಲ್ಲಿಯೂ ನನಗೆ ಅವಿಚ್ಛಿನ್ನವಾದ ಭಕ್ತಿ ಇರಲಿ ಎಂದನು. ಹೀಗೆಯೇ ಮಾರ್ಕಂಡೇಯನು ವಿಷ್ಣುವಿನ ಮಹತ್ವವನ್ನು ಕೊಂಡಾಡಿ ಅವನಲ್ಲಿ ನಿರಂತರವಾದ ಭಕ್ತಿಯನ್ನು ಪ್ರಾರ್ಥಿಸಿದಾಗ ರುದ್ರನು ಪಾರ್ವತೀ ದೇವಿಯ ಅನುಮತಿ ಪೂರ್ವಕವಾಗಿ ಆ ಋಷಿಯನ್ನು ಕುರಿತು ಹೀಗೆಂದು ಹೇಳುವನು. ಓ ಮಹರ್ಷಿ, ನೀನು ಕೋರಿದಂತೆ ನಿನಗೆ ಆ ವಿಷ್ಣುವಿನಲ್ಲಿ ನಿರಂತರ ಭಕ್ತಿಯುಂಟಾಗಲಿ. ಕಲ್ಪಾಂತದವರೆಗೂ ನಿನ್ನ ಯಶಸ್ಸು ಲೋಕಪಾವನವಾಗಿ ಹರಡಲಿ. ನಿನಗೆ ಜರ ಮರಣಗಳಿಲ್ಲದಿರಲಿ ಮತ್ತು ನಿನಗೆ ಭೂತ ಭವಿಷ್ಯದ್ ವರ್ತಮಾನಗಳೆಂಬ ತ್ರಿಕಾಲಗಳಲ್ಲಿರುವ ವಸ್ತುಗಳನ್ನು ಕುರಿತ ಜ್ಞಾನವು, ಆತ್ಮ ಪರಮಾತ್ಮ ಸ್ವರೂಪ ವಿವೇಚನಾ ರೂಪವಾದ ವಿಜ್ಞಾನವು, ವೈರಾಗ್ಯವು ದೃಢವಾಗಿರಲಿ ಮತ್ತು ಬ್ರಹ್ಮವರ್ಚಸ್ಸುಳ್ಳವರೆಲ್ಲರಿಗೂ ನೀನು ಪುರಾಣಾಚಾರ್ಯನಾಗಿರು ಎಂದನು. ಓ ಶೌನಕ ಮಹರ್ಷಿ, ರುದ್ರನು ಹೀಗೆಂದು ಆ ಮಾರ್ಕಂಡೇಯನಿಗೆ ವರಗಳನ್ನು ಕೊಟ್ಟು ಅಲ್ಲಿಂದ ಹಿಂತಿರುಗಿ ಆ ಮಹರ್ಷಿಯು ಹಿಂದೆ ಭಗವನ್ ಮಾಯೆಯನ್ನು ಪ್ರತ್ಯಕ್ಷವಾಗಿ ಕಂಡ ಕಥೆಯನ್ನೆಲ್ಲ ಪಾರ್ವತೀದೇವಿಗೆ ವಿವರಿಸಿ ಹೇಳುತ್ತಾ ತನ್ನ ಸ್ಥಾನಕ್ಕೆ ಬಂದು ಸೇರಿದನು. ಇತ್ತಲಾಗಿ ಭಾರ್ಗವೋತ್ತಮನಾದ ಭಾಗವತೋತ್ತಮನಾದ ಮಾರ್ಕಂಡೇಯನು ಕೂಡ ಯೋಗ ಪ್ರಭಾವವನ್ನು ಭಗವಂತನಾದ ಹರಿಯಲ್ಲಿ ಅನನ್ಯ ಪ್ರಯೋಜನವಾದ ಭಕ್ತಿಯನ್ನು ಸಾಧಿಸಿ ಈಗಲೂ ಭೂಮಿಯಲ್ಲಿ ಸಂಚರಿಸುತ್ತಿರುವನು ಎಂಬುದಕ್ಕೆ ಸಂದೇಹವಿಲ್ಲ. ಹೀಗೆ ಮಾರ್ಕಂಡೇಯನು ಪ್ರತ್ಯಕ್ಷವಾಗಿ ಅನುಭವಿಸಿದ ಭಗವನ್ ಮಾಯಾ ಪ್ರಭಾವವನ್ನು ನಿಮಗೆ ತಿಳಿಸಿದನು. ಸಂಸಾರವು ಅನಾದಿ ಎಂಬುದನ್ನು ತಿಳಿಯದ ಕೆಲವರು ಜೀವನಿಗೆ ಸಂಸಾರವೆಂಬುದು ಮಾರ್ಕಂಡೇಯನಿಗೆ ಲಭಿಸಿದ ಮಾಯಾ ಪ್ರಭಾವ ದರ್ಶನದಂತೆ ಯಾವಾಗಲೂ ಒಮ್ಮೆ ಮಾತ್ರ ಪ್ರಾಪ್ತವಾಗುವುದೆಂದು ಹೇಳುವರು. ಸಂಸಾರವೆಂಬುದು ಅನಾದಿಯಾಗಿ ಚಕ್ರದಂತೆ ಮರಳಿ ಮರಳಿ ಬರುವುದೇ ಹೊರತು ಕಾದಾಚಿತ್ಕವಲ್ಲ.
ಭಗವಚ್ಚರಿತ ಗರ್ಭಿತವಾದ ಈ ಮಾರ್ಕಂಡೇಯ ಚರಿತ್ರವನ್ನು ಯಾರು ಮತ್ತೊಬ್ಬರಿಗೆ ಹೇಳುವರು, ಯಾರು ಇತರರಿಂದ ಕೇಳುವರು, ಅವರಿಬ್ಬರು ಕರ್ಮ ನಿಮಿತ್ತವಾದ ಸಂಸಾರದಲ್ಲಿ ಸಿಕ್ಕಲಾರರು. ಇದು 10ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.